One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಗೆ ಸಂಬಂಧಪಟ್ಟಂತೆ one Kannada news mega exclusive ಸ್ಟೋರಿಯೊಂದನ್ನು break ಮಾಡ್ತಾ ಇದೆ. ಜಿಲ್ಲಾಸ್ಪತ್ರೆಯ ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಏಕಕಾಲದಲ್ಲಿ ರಜೆ ಹಾಕಿ ಸಾಮೂಹಿಕ ರಜೆ ಹಾಕಿರುವಂಥ ಬಗ್ಗೆ one Kannada news mega exclusive ಸ್ಟೋರಿಯೊಂದನ್ನು break ಮಾಡ್ತಾ ಇದೆ. ಸೊ ಆ ಬ್ರೇಕಿಂಗ್ ಏನು ನೋಡ್ತಾ ಹೋಗೋಣಂತೆ, ನಾನು ನಂತರ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. Yes, let's break. ಇದು ಚಿತ್ರದುರ್ಗ ಜಿಲ್ಲಾಸ್ಪತ್ರೆಗೆ ಸಂಬಂಧಪಟ್ಟಂತಹ ಬ್ರೇಕಿಂಗ್ ಸ್ಟೋರಿ. ಚಿತ್ರದುರ್ಗ ಸರ್ಕಾರಿ ಆಸ್ಪತ್ರೆ ಖಾಲಿ ಖಾಲಿ, ಅಧಿಕಾರಿಗಳು ಸಿಬ್ಬಂದಿ ಇಲ್ಲದೆ ಸಂಪೂರ್ಣ ಖಾಲಿ ಹೊಡಿತಿರುವ ಸರ್ಕಾರಿ ಆಸ್ಪತ್ರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ. ಸಾಮೂಹಿಕವಾಗಿ ರಜೆ ಹಾಕಿ ಪ್ರವಾಸ ಹೋಗಿರುವ ಸಿಬ್ಬಂದಿ, ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿ ಒಂದೇ ದಿನ ರಜಾ ಮಜಾ. ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳು ರಜೆ ಹಾಕಿರುವಂಥದ್ದು. ಆಸ್ಪತ್ರೆಗೆ ಬಂದು ವಾಪಸ್ ಹೋಗ್ತಿರೋ ಸಾರ್ವಜನಿಕರು. ಜನನ ಮರಣ ವಿಭಾಗ, ಆಡಳಿತ ವಿಭಾಗ ಸೇರಿ ಬೇರೆ ಬೇರೆ ವಿಭಾಗದ ಅಧಿಕಾರಿಗಳು ಸಿಬ್ಬಂದಿ ರಜೆ ಹಾಕಿದ್ದಾರೆ. ಎರಡು ದಿನದ ಜಾಲಿ ಟ್ರಿಪ್ ಹೋಗಿರೋ ಸಿಬ್ಬಂದಿ. ಶುಕ್ರವಾರ ಸರ್ಕಾರಿ ರಜೆ, ಶನಿವಾರ ಅನಧಿಕೃತವಾಗಿ ರಜೆ ಮೇಲೆ ಪ್ರವಾಸವನ್ನು ತೆರಳಿದ್ದಾರೆ. ಇಡೀ ಜಿಲ್ಲಾಸ್ಪತ್ರೆ ಆಡಳಿತ ವ್ಯವಸ್ಥೆ ರಜೆ ಹಾಕಿದೆ. ಜಿಲ್ಲಾ ಸರ್ಜನ್ ರವೀಂದ್ರ ಅವರ ದುರಾಡಳಿತಕ್ಕೆ ಹಿಡಿದ ಕೈಗನ್ನಡಿ ಇದು. ಪ್ರವಾಸಕ್ಕೆ ಹೋಗೋದಕ್ಕೆ ಅನುಮತಿ ಕೊಟ್ಟಿರೋದು ಇದೇ ಸರ್ಜನ್ ಅಂತೆ. ಸ್ಟ್ರೆಸ್ ರಿಲೀಫ್ಗಾಗಿ ಪ್ರವಾಸ ಹೋಗಿದ್ದಾರೆ ಅಂತ ಡಿ ಎಸ್ ಸರ್ಜನ್ ಹೇಳ್ತಾ ಇದ್ದಾರೆ. ಸಹಾಯಕ ಆಡಳಿತಾಧಿಕಾರಿ ನೇತೃತ್ವದಲ್ಲಿ ಪ್ರವಾಸನ ಹೋಗಿರುವಂತಹ ಸಿಬ್ಬಂದಿ. ಸಹಾಯಕ ಆಡಳಿತಾಧಿಕಾರಿ ಶಿವನಾಯಕ್ ನೇತೃತ್ವದಲ್ಲಿ ಸಿಬ್ಬಂದಿ ಪ್ರವಾಸವನ್ನು ಹೋಗಿದ್ದಾರೆ. ಎಸ್, ಇದು ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಗೆ ಸಂಬಂಧಪಟ್ಟಂತಹ ಸ್ಟೋರಿ. ಚಿತ್ರದುರ್ಗ ಸರ್ಕಾರಿ ಆಸ್ಪತ್ರೆ ಖಾಲಿ ಖಾಲಿ ಹೊಡಿತಾ ಇದೆ. ಸಿಬ್ಬಂದಿ ಇಲ್ಲದೆ ಚೇರ್ಗಳು ಖಾಲಿಯಾಗಿದ್ದಾವೆ. ಅಧಿಕಾರಿಗಳು ಸಿಬ್ಬಂದಿ ಇಲ್ಲದೆ ಸಂಪೂರ್ಣ ಖಾಲಿ ಖಾಲಿ ಹೊಡಿತಾ ಇದೆ ಚಿತ್ರದುರ್ಗ ಸರ್ಕಾರಿ ಆಸ್ಪತ್ರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ. ಸಾಮೂಹಿಕವಾಗಿ ರಜೆ ಹಾಕಿ ಪ್ರವಾಸ ಹೋಗಿರುವ ಸಿಬ್ಬಂದಿ, ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿ ಒಂದೇ ಸಲ ರಜಾ ಮತ್ತು ಮಜಾ. ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಏಕಕಾಲಕ್ಕೆ ರಜವನ್ನು ಹಾಕಿದ್ದಾರೆ. ಆಸ್ಪತ್ರೆಗೆ ಬಂದು ವಾಪಸ್ ಹೋಗ್ತಿರ ಹೋಗ್ತಿದ್ದಾರೆ ಸಾರ್ವಜನಿಕರು. ಜನನ ಮರಣ ವಿಭಾಗ, ಆಡಳಿತ ವಿಭಾಗ ಸೇರಿದಂತೆ ಬೇರೆ ಬೇರೆ ವಿಭಾಗದ ಸಿಬ್ಬಂದಿಗಳು. ಎರಡು ದಿನ ಜಾಲಿ ಟ್ರಿಪ್ ಹೋಗಿರೋ ಸಿಬ್ಬಂದಿ. ಶುಕ್ರವಾರ ಸರ್ಕಾರಿ ರಜೆ, ಶನಿವಾರ ಅನಧಿಕೃತವಾಗಿ ರಜೆ ಮೇಲೆ ಪ್ರವಾಸವನ್ನು ಹೋಗಿದ್ದಾರೆ. ಇಡೀ ಜಿಲ್ಲಾಸ್ಪತ್ರೆಯ ಆಡಳಿತ ವ್ಯವಸ್ಥೆ ಅವ್ಯವಸ್ಥೆಯಾಗಿದೆ. ಜಿಲ್ಲಾ ಸರ್ಜನ್ ರವೀಂದ್ರ ಅವರ ದುರಾಡಳಿತಕ್ಕೆ ಹಿಡಿದ ಕೈಗನ್ನಡಿ ಇದು. ಪ್ರವಾಸಕ್ಕೆ ಹೋಗೋದಕ್ಕೆ ಅನುಮತಿ ಕೊಟ್ಟಿರೋದೇ ಸರ್ಜನ್ ಅಂತೆ. ಸ್ಟ್ರೆಸ್ ರಿಲೀಫ್ಗಾಗಿ ಪ್ರವಾಸ ಹೋಗಿದ್ದಾರಂತೆ ಸಿಬ್ಬಂದಿ.
ಸಹಾಯಕ ಆಡಳಿತಾಧಿಕಾರಿ ನೇತೃತ್ವದಲ್ಲಿ ಪ್ರವಾಸವನ್ನು ಹೋಗಿರುವಂಥದ್ದು. ಸಹಾಯಕ ಆಡಳಿತಾಧಿಕಾರಿ ಶಿವನಾಯಕ್ ನೇತೃತ್ವದಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಪ್ರವಾಸವನ್ನು ಹೋಗಿದ್ದಾರೆ. ಎಸ್, ಇದು ಚಿತ್ರದುರ್ಗ ಜಿಲ್ಲೆಗೆ ಸಂಬಂಧಪಟ್ಟಂತಹ ಸ್ಟೋರಿ. ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಹೆಚ್ಚು ಜನ ಒಂದೇ ಬಾರಿ ರಜೆಯನ್ನು ಹಾಕಿ ಪ್ರವಾಸವನ್ನು ಹೋಗಿದ್ದಾರೆ. ಡಿಸ್ಟ್ರಿಕ್ಟ್ ಸರ್ಜನ್ ಹೇಳುವಂಥದ್ದು ರಜೆ ಹಾಕಿ ಹೋಗಿದ್ದಾರೆ ಅಂತೇಳಿ, ಬಟ್ ಅಧಿಕೃತ ಮಾಹಿತಿ ಇಲ್ಲ. ರಜೆ ಹಾಕಿ ಹೋಗಿದ್ದಾರೋ ಅಥವಾ ಅನಧಿಕೃತವಾಗಿ ಹೋಗಿದ್ದಾರೋ ಗೊತ್ತಿಲ್ಲ. ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಲೆಕ್ಕಪತ್ರ ವಿಭಾಗ, ಆಡಳಿತ ವಿಭಾಗ, ಜನನ ಮತ್ತು ಮರಣ ವಿಭಾಗ ಎಲ್ಲದರಲ್ಲೂ ಕೂಡ ಖಾಲಿ ಚೇರ್ಗಳು ಮಾತ್ರ ಕಾಣ್ತಾ ಇದ್ದಾವೆ. ಇವತ್ತು ಯಾವುದೇ ಸರ್ಕಾರಿ ರಜೆ ಇಲ್ಲ, ಇವತ್ತು ಸರ್ಕಾರಿ ಕರ್ತವ್ಯದ ದಿನ ಇವತ್ತು. ಆದರೆ ಎಲ್ಲ ಅಧಿಕಾರಿಗಳು ರಜೆಯನ್ನು ಹಾಕಿ ಮಜಾ ಮಾಡಲಿಕ್ಕೆ ಹೋಗಿದ್ದಾರೆ, ಟ್ರಿಪ್ಪನ್ನು ಹೋಗಿದ್ದಾರೆ. ಎಸ್, ರಜೆ ಇದ್ದಾಗ ಹೋದರೆ ಯಾರ ಪ್ರಶ್ನೆ ಕೂಡ ಇಲ್ಲ ಇಲ್ಲಿ. ನಿನ್ನೆ ಶುಕ್ರವಾರ ಈದ್ ಮಿಲಾದಿತ್ತು, ಶಿಕ್ಷಕರ ದಿನಾಚರಣೆ ಇತ್ತು, ರಜೆ ಇತ್ತು. ನಿನ್ನೆ ಹೋಗಿದ್ರು ಒಂದು ಅರ್ಥ ಇತ್ತು, ಬಿಡು ರಜೆ ಇದೆ, ಎಲ್ಲರೂ ಹೋಗಿ ಏನು ಡಿಸ್ಟ್ರಿಕ್ಟ್ ಸರ್ಜನ್ ಹೇಳ್ತಿದ್ದಾರೆ ಸ್ಟ್ರೆಸ್ ಫ್ರೀಗೋಸ್ಕರ ಹೋಗಿದ್ದಾರೆ ಅಂತೇಳಿ, ಆ ಸ್ಟ್ರೆಸ್ ಫ್ರೀಗೆ ಹೋಗಿದ್ದಾರೆ ಅಂತ ಎಲ್ಲರೂ ಕೂಡ ಸುಮ್ಮನೆ ಇರ್ತಾ ಇದ್ರು. ಆದರೆ ಇವತ್ತು ಕರ್ತವ್ಯ ದಿನ. ಇವತ್ತು ಸಾಕಷ್ಟು ಜನ ಗ್ರಾಮೀಣ ಭಾಗದಿಂದ ಜನನ ಮರಣ ಪತ್ರಕ್ಕಿರ್ಬೋದು, ಬೇರೆ ಬೇರೆ ಕೆಲಸಗಳಿಗೆ, ಆಡಳಿತಾತ್ಮಕ ಕೆಲಸಗಳಿಗೆ ಬರ್ತಾ ಇದ್ದಾರೆ ಅಲ್ಲಿಗೆ. ಆದರೆ ಯಾರು ಕೂಡ ಇಲ್ಲ ಅಲ್ಲಿ, ಒಬ್ಬರೇ ಒಬ್ಬ ಸಿಬ್ಬಂದಿ ಇಲ್ಲ. ಕೇವಲ ಬೆರಳೆಣಿಕೆ ಎಷ್ಟು, ಒಂದೊಂದು ಸೆಕ್ಷನಲ್ಲಿ ಒಬ್ಬೊಬ್ಬರು ಮಾತ್ರ ಇದ್ದಾರೆ. ಪಾಪ ಒಬ್ಬರು ಏನು ಮಾಡ್ಲಿಕ್ಕಾಗ್ತದೆ? ಸೊ ನೀವು ಅಲ್ಲಿ ನೋಡಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಜನ ಇದ್ದಾರೆ ಅಂತೇಳಿ. ಸಾಕಷ್ಟು ಜನ ಬಂದಿದ್ದಾರೆ, ಆದರೆ ಮೂವತ್ತಕ್ಕೂ ಹೆಚ್ಚು ಜನ ಒಂದೇ ಬಾರಿ ರಜೆ ಹಾಕಿ ಹೋಗಿರುವಂಥದ್ದು. ಎಸ್, ಇದ್ರ ಬಗ್ಗೆ ನನ್ನ ಸಹೋದ್ಯೋಗಿ ಅಲ್ಲಿಯ ವರದಿಗಾರರಾದಂಥ ವೆಂಕಟಾಚಲಪತಿ ಒಂದು ವಾಕ್ತೃವನ್ನು ಮಾಡಿದ್ದಾರೆ. ಅಲ್ಲಿಯ ಪರಿಸ್ಥಿತಿ ಯಾವ ರೀತಿ ಇದೆ ಅಂತೇಳಿ ವಾಕ್ತೃವನ್ನು ನೋಡ್ತಾ ಹೋಗೋಣಂತೆ.
ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ಏನು ವ್ಯವಸ್ಥೆ ಸರಿ ಇಲ್ಲದೆ ರೋಗಿಗಳು ಪರದಾಡುವಂಥ ಪರಿಸ್ಥಿತಿ ದಿನನಿತ್ಯ ಸಹ ನಾವು ಸುದ್ದಿ ಮಾಡ್ತಾ ಇರ್ತೀವಿ. ಆದರೆ ನಿನ್ನೆ ಏನು ಈದ್ ಮಿಲಾದ್ ಮತ್ತು ಶಿಕ್ಷಕರ ದಿನಾಚರಣೆ ಏನು ಅಂಗವಾಗಿ ರಜೆ ಇತ್ತು, ಆ ರಜೆಯನ್ನು ತೆಗೆದುಕೊಂಡು ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿರುವಂಥ ಇಪ್ಪತ್ತು ಮೂವತ್ತು ಸಿಬ್ಬಂದಿಗಳು, ಅಂದರೆ ವಿವಿಧ ವಿಭಾಗದಲ್ಲಿ ಕೆಲಸ ಮಾಡುವಂಥ ಇಪ್ಪತ್ತು ಮೂವತ್ತು ಸಿಬ್ಬಂದಿಗಳು ಚಿಕ್ಕಮಗಳೂರು ಮತ್ತು ಬೇರೆ ಬೇರೆ ಕಡೆ ಒಂದು ಪ್ರವಾಸಕ್ಕೆ ಹೋಗಿರುವಂಥದ್ದು. ಪ್ರವಾಸಕ್ಕೆ ಹೋಗಿರುವ ಹಿನ್ನೆಲೆಯಲ್ಲಿ ಇಡೀ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿರುವ ಕಚೇರಿಯಲ್ಲಿ ಖಾಲಿ ಖಾಲಿ ಇರುವಂಥದ್ದು ನಾವೀಗ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀವಿ. ಈಗ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ಇರುವಂಥ ಜನನ ಮರಣ ವಿಭಾಗದಲ್ಲಿರುವಂತಲ್ಲಿ ಇರುವಂಥ ಸಿಬ್ಬಂದಿಗಳು ಈಗ ಟ್ರಿಪ್ ಹೋಗಿರುವಂಥದ್ದು. ಟ್ರಿಪ್ ಹೋದ ಪರಿಣಾಮವಾಗಿ ಚಿ ಏನು ಜಿಲ್ಲಾಸ್ಪತ್ರೆಗೆ ಬರುವಂಥ ರೋಗಿಗಳಿಗೆ ಯಾವುದೇ ರೀತಿಯಾದಂಥ ಒಂದು ಪರಿಹಾರ ಅದು ಕೊಡೋದಕ್ಕೂ ಸಾಧ್ಯ ಆಗ್ತಿಲ್ಲ, ಮತ್ತೆ ಜನನ ಜನನ ಮರಣ ಪ್ರಮಾಣ ಪತ್ರವನ್ನು ಕೊಡೋದಕ್ಕೆ ಈಗ ಸಾಧ್ಯ ಆಗ್ತೇ ಇರುವಂಥದ್ದು. ಇದರಿಂದಾಗಿ ರೋಗಿಗಳು ಈಗ ಸಮಸ್ಯೆಗಳನ್ನ ಎದುರಿಸ್ತಿರುವಂಥದ್ದು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಡಿ ಎಸ್ ಅವ್ರನ್ನ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ರೆ ಎಲ್ಲ ಮೀಟಿಂಗ್ ಹೋಗಿದ್ದಾರೆ ಅನ್ನುವಂಥ ಕಾರಣ ಹೇಳ್ತಾರೆ. ಆದರೆ ಮೀಟಿಂಗ್ ಹೋಗಿರೋದಕ್ಕೆ ಯಾವುದೇ ರೀತಿಯಾದಂಥ ಒಂದು ಆದೇಶ ಪತ್ರವೂ ಇಲ್ಲ. ಅವರು ಮತ್ತೆ ಏನು ರಜೆ ತೆಗೆದುಕೊಂಡಿರೋದಕ್ಕೆ ರಜೆ ಪತ್ರವೂ ಸಹ ಇಲ್ಲದೆ ಇರೋ ಕಾರಣದಿಂದಾಗಿ ಇಲ್ಲಿನ ರೋಗಿಗಳಿಗೆ ಸಮಸ್ಯೆ ಆಗ್ತಿರುವಂಥದ್ದು. ಈಗ ಇಲ್ಲಿ ಪ್ರಸ್ತುತ ನಮ್ಮ ಜೊತೆ ಈಗ ಒಬ್ಬರು ಸಿಬ್ಬಂದಿ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ, ಏನೆಲ್ಲ ಆಗಿದೆ ಮತ್ತೆ ಎಲ್ಲಿ ಹೋಗಿದ್ದಾರೆ ಅಂತ ಕೇಳ್ತಾ ಹೋಗೋಣ.
ಅಲ್ಲಿದ್ದಾರೆ
ಸರ್, ಈ ನಿಮ್ಮ ಸೆಕ್ಷನ್ ನಲ್ಲಿ ಕೆಲಸ ಮಾಡುವಂಥವ್ರು ಎಲ್ಲಿ ಹೋಗಿದ್ದಾರೆ ಸರ್?
ಸರ್, ನೀವು ನೀವು ವಿಡಿಯೋ ತೋರಿಸಿದ್ರಲ್ಲ, ಅದನ್ನು ನೋಡಿದಾಗ ನನಗೆ ಗೊತ್ತಾಯ್ತು ಟ್ರಿಪ್ ಹೋಗಿದ್ದಾರೆ ಅಂತ ಗೊತ್ತಾಯಿತು. ನಾನು ಈ ಹಿಂದೆ ಅವತ್ತು ರಜಾ ಹಾಕೊಂಡಿದ್ದೆ. ರಜಾ ಹಾಕೊಂಡ ಕಾರಣ ನಮ್ಮ ಮಕ್ಕಳು ಡಯಾಲಿಸಿಸ್ ಮಾಡ್ಸೋಣ ಅಂತ ಹೋಗಿದ್ದೆ. ಈ ವಿಷಯ ಗೊತ್ತಿಲ್ಲ ಸರ್. ಗೊತ್ತಿಲ್ಲದ ಕಾರಣ ನಿಮಗೆ ಟ್ರೈನಿಂಗ್ ಎಲ್ಲ ಹೋಗಿದ್ದಾರೆ ಅಂತ ನಾನು ಹೇಳಿದ್ದೆ ಅಷ್ಟೇ. ನೀವು ವಿಡಿಯೋ ತೋರಿಸಿದ್ರೆ ನನಗೆ ಕಾನ್ಫಿಡೆನ್ಸ್ ಬಂತು ಸರ್.
ಹೌದು ಸರ್.
ಸರ್, ಈಗ ನಿಮ್ಮ ಅಂದ್ರೆ ನಿಮ್ಮ ಈ ಒಂದು ಸೆಕ್ಷನ್ ಅಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ರೆ, ಆ ಟ್ರಿಪ್ಗೆ ಎಷ್ಟು ಜನ ಹೋಗಿದ್ದಾರೆ ಸರ್?
ಸರ್, ನಮ್ಮಲ್ಲಿ ಮೂರು ಮೂರು ಜನ ಹೋಗಿದ್ದಾರೆ ಸರ್. ಮೂರು ಜನ ಅಷ್ಟೇ ಸರ್ ಹೋಗಿರೋದು.
ಮೂರು ಜನ.
ಹ್ಞೂ ಸರ್.
ನಿಮ್ಗೆ ಏನು ಹೇಳೋಗಿದ್ರು ಅವರು?
ನನಗೆ ಸರ್ ಫೋನ್ ಮಾಡಿ ಟ್ರೈನಿಂಗ್ ಇದೆ ಅಂತ ಹೇಳಿದ್ರು ಅಷ್ಟೇ, ಅದರ್ವೈಸ್ ಮತ್ತೆ ಏನು ಹೇಳಿರಲಿಲ್ಲ ಸರ್ ಅದು.
ಹಾಂ ಹಾಂ ಸರ್, ಈಗ ಜನಗಳು ಬರ್ತಾರಲ್ಲ ಇಲ್ಲಿ ಜನನ ಮರಣ ಪತ್ರ ತಗೊಂಡೋದಕ್ಕೆ, ಅದಕ್ಕೆ ಮತ್ತೆ ಹೆಂಗೆ ಹ್ಯಾಂಡಲ್ ಮಾಡ್ತಿದ್ರಿ ಇವತ್ತು ಅಂತ?
ಸರ್, ಮಾಡ್ತಾ ಇದ್ದೀನಿ. ಬಟ್ ಇನ್ನು ನಮ್ಮ ಆರ್ ಎಮ್ ಸರ್ ಟ್ರೈನಿಂಗಲ್ಲಿ ಇದ್ದಾರೆ ಸರ್ ಮೈಸೂರಲ್ಲಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅವರು ಸೋಮವಾರ ಬರ್ತಾರೆ ಸರ್. ಅವ್ರಿಗೆ ಬಂದಂಗೆ ಸರ್ ಪಬ್ಲಿಕ್ಸ್ ಯಾರು ಬರ್ತಾರೋ ಅವ್ರಿಗೆ ಸಂಬಂಧಪಟ್ಟಂಥ ಕೆಲವು ದಾಖಲೆಗಳನ್ನು ಕೊಡ್ತೀವಿ, ನೇಮ್ ಇನ್ಕ್ಲೂಷನ್ ಫಾರ್ಮ್ಸ್ ಕೊಡ್ತೀವಿ
ಹಾಂ ಈಗ ಸದ್ಯ ನೀವು ಒಬ್ಬರೇ ಕೆಲಸ ಮಾಡ್ತಿರೋದು ಈಗ ನಿಮ್ಮ ಸೆಕ್ಷನಲ್ಲಿ?
ಸರ್. ಇನ್ನೊಬ್ಬ ಹುಡುಗ ನಮ್ಮ ಸೆಕ್ಷನಲ್ಲಿ ಇನ್ನೊಬ್ಬ ಹುಡುಗ ರೆಕಾರ್ಡ್ ಸೆಕ್ಷನಲ್ಲಿ ಇದ್ದಾನೆ ಸರ್.
ರೆಕಾರ್ಡ್ ಸೆಕ್ಷನ್ ಅವರು ಎಲ್ಲೋದ್ರು?
ಸರ್, ರೆಕಾರ್ಡ್ ಸೆಕ್ಷನ್ ಒಬ್ಬರು ಟ್ರಾನ್ಸ್ಫರ್ ಆಗಿದ್ದಾರೆ ಸರ್. ಅದಕ್ಕೆ ಮಂಜುನಾಥ್ ಅಂತ ಒಬ್ಬರು ಇದ್ದಾರೆ sir. M L C section plus ಇದು ಡೆತ್ ಬರ್ತ್ ಸೆಕ್ಷನ್ ಎರಡು ಅವರೇ ನೋಡ್ತಿದ್ದಾರೆ ಸರ್.
ನಿಮ್ಮ ಇದರಲ್ಲಿ ಇಷ್ಟು ಜನ ಟ್ರಿಪ್ ಹೋಗಿದ್ದಾರೆ ಅಂತ ನಿಮ್ಗೆ ಗೊತ್ತಾಗಿದ್ದು ಈಗಲೇ, ಮುಂಚೆ ಗೊತ್ತಿತ್ತು?
ಸರ್, ನೀವು ವಿಡಿಯೋ ತೋರಿಸಿದ ನನಗೆ ಗೊತ್ತಾಗಿದ್ದು, ನನಗೆ ನನಗೆ ಗೊತ್ತಿಲ್ಲ ಸರ್ ಅದು.
ಅಂದರೆ ಹಾಂ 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 ಅಲ್ಲ, ಇಷ್ಟು ಜನ ಸರ್, ಇಷ್ಟು ಜನ ಆಸ್ಪತ್ರೆಯಿಂದ ಹೋದರೆ ಏನು ಯಾರು ರೋಗಿಗಳಿಗೆಲ್ಲ ಇದು ಮಾಡೋ ಅಂಥವ್ರು ಯಾರು ಅಂತ?
ಕಷ್ಟ ಆಗುತ್ತೆ ಸರ್.
ಕಷ್ಟ ಆಗುತ್ತಲ್ಲ.
ಹೌದು ಸರ್.
ಇದಿಷ್ಟು ಇಲ್ಲಿ ಪಾಪ ಇವತ್ತು ಒಬ್ಬರು ಸಿಬ್ಬಂದಿ ಬಂದು ಇಲ್ಲಿ ಕೆಲಸ ಮಾಡ್ತಿರುವಂತ, ಇನ್ನುಳಿದ ಏನು ಸಿಬ್ಬಂದಿಗಳಿದ್ದಾರೆ ಅವರು ಎಲ್ಲರೂ ಸಹ ಟ್ರಿಪ್ ಹೋಗಿರುವಂತದ್ದು. ಆದ್ರೆ ಇಲ್ಲಿ ಬರುವಂತ ಜಿಲ್ಲಾಸ್ಪತ್ರೆಗೆ ಏನು ಸಮಸ್ಯೆ ಅಂತ ಹೇಳ್ಕೊಂಡು ಬರುವಂತ ರೋಗಿಗಳಿಗೆ ಈ ಕಂಪ್ಯೂಟರ್ ಸೆಕ್ಷನ್ ಮತ್ತೆ ಜನನ ಮರಣ ವಿಭಾಗ ಮತ್ತೆ ಆಡಳಿತ ಏನು ಆಡಳಿತ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಏನಿದೆ ಆ ಒಂದು ಡಿಪಾರ್ಟ್ಮೆಂಟ್ ಅಲ್ಲೂ ಸಹ ಯಾವುದೇ ರೀತಿಯಾದಂತ ಯಾವುದೇ ಒಬ್ಬ ಸಿಬ್ಬಂದಿಯೂ ಇಲ್ಲದೆ ರೋಗಿಗಳು ಪರದಾಡುವಂತ ಪರಿಸ್ಥಿತಿ ಎದುರಾಗಿದೆ. ಈಗ ದೃಶ್ಯದಲ್ಲೂ ತೋರಿಸ್ತಿರ್ಬೋದು, ರೋಗಿಗಳು ಈ ಖಾಲಿ ಖಾಲಿಯಾಗಿರುವಂತ ಚೇರ್ಗಳ ಮೇಲೆ ಕೂತ್ಕೊಂಡು ಗಂಟೆಗಟ್ಟಲೆ ಸಹ ಕಾಯ್ತಿದ್ದಾರೆ. ಒಂದು ಪ್ರಮಾಣ ಪತ್ರ ಅಂದ್ರೆ ಜನನ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗೋದಕ್ಕೆ ಈಗಾಗಲೇ ಬಹಳಷ್ಟು ಹೊತ್ತಿನಿಂದ ಕಾಯ್ತಿರುವಂತದ್ದು. ಆದ್ರೆ ಯಾರೂ ಸಹ ಅಧಿಕಾರಿಗಳು ಇಲ್ಲದೆ ಇರೋ ಕಾರಣದಿಂದ ರೋಗಿಗಳು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವುದಂತೂ. ಒಟ್ಟಾರೆಯಾಗಿ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ಏನು ಆಗಾಗನೇ ಕೇಳಿ ಬರ್ತಿರುವಂತದ್ದು ಅಂದ್ರೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಇಲ್ಲದೆ, ಸೌಕರ್ಯ ಮೂಲ ಸೌಕರ್ಯಗಳಿಲ್ಲದೆ ಪರದಾಡುವ ರೋಗಿಗಳು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಿರುತ್ತೆ. ಆದ್ರೆ ನಿನ್ನೆ ರಜೆ ಇದ್ದ ಕಾರಣದಿಂದಾಗಿ ಸಿಬ್ಬಂದಿಗಳು ರಜೆ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಡಿ ಎಸ್ ನಮಗೆ ಕರೆ ಮಾಡಿದಂತ ಸಂಬ ಸಂದರ್ಭದಲ್ಲಿ ಹೇಳಿದ್ರು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ಆ ರಜೆ ಕೋರಿ ರಜೆ ಪತ್ರಗಳಾಗ್ಲಿ ಅಥವಾ ಅವ್ರು ಪರ್ಮಿಷನ್ ತಗೊಂಡೋಗಿದ್ದಾರೆ ಅನ್ನುವಂಥದ್ದು ಆಗಲಿ ಯಾವುದೇ ರೀತಿಯಾದಂಥ ಒಂದು ಸಾಕ್ಷಿ ಇಲ್ಲದೆ ಇರುವಂಥದ್ದು. ಕೆಲ ಒಂದು ಐದಾರು ಒಂದು ವಿಭಾಗಗಳಲ್ಲಿ ಸಹ ಸಿಬ್ಬಂದಿಗಳಿದೆ, ಇಪ್ಪತ್ತು ಮೂವತ್ತು ಜನ ಬೇರೆ ಬೇರೆ ಕಡೆ ಪ್ರವಾಸಕ್ಕೆ ಹೋಗಿರುವುದರಿಂದಾಗಿ ಜಿಲ್ಲಾಸ್ಪತ್ರೆಗೆ ಬರುವಂಥ ರೋಗಿಗಳಿಗೆ ಸಂಕಷ್ಟ ಎದುರಾಗಿರುವಂಥದ್ದು. ಆದರೆ ಸಂಬಂಧಪಟ್ಟ ಮೇಲಾಧಿಕಾರಿ ಏನಂದ್ರೆ ಜಿಲ್ಲಾಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ರವೀಂದ್ರ ಅವರನ್ನ ನಾವು ಸಂಪರ್ಕ ಮಾಡಿದಂಥ ಸಮಯದಲ್ಲಿ ನಾವು ಹೊರಗಡೆ ಇದ್ದೀವಿ, ಅಲ್ಲಿದ್ದೀವಿ, ಇಲ್ಲಿದ್ದೀವಿ ಅಂತ ಒಂದು ನುಣುಚಿಕೊಳ್ಳುವಂಥ ಉತ್ತರವನ್ನು ಕೊಡ್ತಿದ್ದಾರೆ ಹೊರತು ಸಿಬ್ಬಂದಿಗಳು ಯಾವ ಕಾರಣಕ್ಕೆ ಎಲ್ಲಿಗೆ ಹೋಗಿದ್ದಾರೆ, ಯಾವ ಏನು ಏನು ರಜೆ ಪತ್ರ ಕೊಟ್ಟೋಗಿದ್ದಾರೋ ಇಲ್ವೋ ಅನ್ನೋದಕ್ಕೆ ಯಾವುದೇ ರೀತಿಯಾದಂಥ ಉತ್ತರವನ್ನು ಕೊಡದೆ ನುಣುಚಿಕೊಳ್ಳುವಂಥ ಕೆಲಸ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಚಿತ್ರದುರ್ಗ ಜಿಲ್ಲಾಸ್ಪತ್ರೆ ಈಗ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಒಂದು ಪರಿಸ್ಥಿತಿ ಎದುರಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಜೊತೆ R Venkatachalapathi, one Kannada news, Chitradurga.
ಎಸ್, ನನ್ನ ಸಹೋದ್ಯೋಗಿ ವೆಂಕಟಾಚಲಪತಿ ಅಲ್ಲಿ ಆ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ವಾಸ್ತವ ವರದಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಅಧಿಕಾರಿಗಳು ಯಾವ ರೀತಿ ರಜೆ ಹಾಕಿ ಹೋಗಿದ್ದಾರೆ, ಇಡೀ ಕಚೇರಿ ಖಾಲಿ ಖಾಲಿ ಇರುವಂಥದ್ದು, ಕೇವಲ ಕುರ್ಚಿಗಳು ಮತ್ತು ಅಲ್ಲಿರುವಂಥ ಕಂಪ್ಯೂಟರ್ಗಳು ಮಾತ್ರ ಅಲ್ಲಿದ್ದಾವೆ. ಆ ಕಂಪ್ಯೂಟರ್ಗಳನ್ನು ಆಪರೇಟ್ ಮಾಡಲಿಕ್ಕೆ ಅಥವಾ ಕುರ್ಚಿಗಳ ಮೇಲೆ ಕೂರ್ಲಿಕ್ಕೆ ಅಲ್ಲಿ ಯಾರೂ ಸಿಬ್ಬಂದಿಗಳಿಲ್ಲ, ಅಲ್ಲಿ ಅಧಿಕಾರಿಗಳು ಕೂಡ ಇಲ್ಲ. ಕೇವಲ ಸಹಾಯಕ ಆಡಳಿತಾಧಿಕಾರಿ ಶಿವನಾಯಕ್ ನೇತೃತ್ವದಲ್ಲಿ ಈ ಅಷ್ಟು ಜನ ಟ್ರಿಪ್ ಹೋಗಿರುವಂಥದ್ದು. ನಾವಲ್ಲಿ ದೃಶ್ಯಗಳಲ್ಲಿ ತೋರಿಸ್ತಾ ಇದ್ವಿ ಎಷ್ಟು ಜನ ಟ್ರಿಪ್ ಹೋಗಿದ್ದಾರೆ ಅಂತೇಳಿ. ಅಷ್ಟು ಜನ ಕೂಡ ಅಧಿಕೃತವಾಗಿ ಹೋಗಿದ್ದಾರಾ ಅನಧಿಕೃತವಾಗಿ ಹೋಗಿದ್ದಾರಾ ಗೊತ್ತಿಲ್ಲ. ಆದರೆ ಡಿಸ್ಟ್ರಿಕ್ಟ್ ಸರ್ಜನ್ ಮಾತ್ರ ರವೀಂದ್ರ ಮಾತ್ರ ಇಲ್ಲ, ನಾನೇ ಅನುಮತಿಯನ್ನು ಕೊಟ್ಟಿದ್ದೆ, ಒಂದು ಹತ್ತು ಜನಕ್ಕೆ ಅನುಮತಿಯನ್ನು ಕೊಟ್ಟಿದ್ದೀನಿ. ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಅವರು ಕರ್ತವ್ಯನ ನಿರ್ವಹಣೆ ಮಾಡ್ತಾ ಇರ್ತಾರೆ, ಅವರಿಗೆ ಸ್ಟ್ರೆಸ್ ಫ್ರೀ ಆಗಬೇಕು, ಹಾಗಾಗಿ ನಾನು ರಜೆ ಕೊಟ್ಟಿದ್ದೀನಿ ಅನ್ನೋ ಒಂದು ಅರ್ಥದಲ್ಲಿ ಹೇಳಿದ್ದಾರೆ. ಸೊ ರವೀಂದ್ರ ಅವರು ಒಂದ್ ಕಡೆ ನ್ಯೂಸ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ನನ್ನ ಸಹೋದ್ಯೋಗಿ ವೆಂಕಟಾಚಲಪತಿ ರವೀಂದ್ರ ಅವ್ರ ಜೊತೆ ಮಾತಾಡಿರುವಂಥ ಸಂಭಾಷಣೆ ಇದೆ, ಅದನ್ನು ನೋಡೋಣ ಅಂತ ನಂತರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ.
ಇಲ್ಲ, ಅಷ್ಟು ಜನನು ಲೀವ್ ಲೆಟರ್ ತಗೊಂಡು ಹೋಗಿದಾರಂತ, ಇಪ್ಪತ್ತ್ ಮೂವತ್ತು ಜನನು.
ಎಲ್ಲಿ
ಹಲೋ,
ಈ ರಜಾ ಅಂದರೆ ಅವರು ಇವಾಗ ಹೆಂಗೂ ಇದಿತ್ತಲ್ಲ, ಏನೋ ಒಂದು ಜನ ಟೂರ್ ಹೋಗಿದ್ದಾರೆ.
ಹಾಂ
ಈಗ ಅವರು ಹೋಗೋಕ್ಕೆ ನಾವು ಏನು ಬ ಏನು ಮಾಡೋಕ್ಕಾಗತ್ತೆ, ತಡೆಯೋಕ್ಕಾಗತ್ತಾ? ರಜೆ ಇದ್ದಾಗ ಅವರು ಅವೈಲೇಬಲ್, ಅವ್ರಿಗೆ ಹಕ್ಕಿನಲ್ಲಿರೋ ರಜೆ ಉಪಯೋಗಿಸ್ಕೊಂಡು ಅವರು ಟೂರ್ ಹೋಗಿದ್ದಾರೆ.
ಆಯ್ತು ಸರ್.
ಹಾಂ, ಹಾಗಾಗಿ
ಇಲ್ಲಿ ಅಲ್ಲ ಸರ್, ಈಗ ಕಂಪ್ಯೂಟರ್ ಸೆಕ್ಷನ್ ಖಾಲಿ ಇದೆ, ಬರ್ತ್ ಅಂಡ್ ಡೆತ್ತು ಖಾಲಿ ಇದೆ, ಎಲ್ಲ ಈಗ ಅಲ್ಲಿ ಬಂದು ವೆಯ್ಟ್ ಮಾಡ್ತಿದ್ದಾರೆ ಸರ್ ಪಬ್ಲಿಕ್ಸು, ಅವ್ರಿಗೆ ಮತ್ತೆ.
ಕಂಪ್ಯೂಟರ್ ಈಗ ಅವರು ಯಾರು ಯಾವುದು ಪಬ್ಲಿಕ್ಸ್ ಎಲ್ಲಿ ಎಲ್ಲಿ ಕೆಲಸ ಏನು ಸಮಸ್ಯೆ ಆಗಿಲ್ಲ, ಎಲ್ಲ ಕೆಲಸ ಸುಸೂತ್ರವಾಗಿ ನಡೀತಾ ಇದೆ.
ಹಾಂ
ಏನೋ ಅವರು ಒಂದು ಏನೋ ವರ್ಷಕ್ಕೊಂದ್ಸರಿ ಏನೋ ಒಂದು ದಿವಸ ಹೋಗಿ ಬರ್ತಾರೆ, ಏನೋ ಅವಕಾಶ ಸಿಕ್ಕಿದೆ ಅಂತ ರಜೆ ಇದೆ.
ಹಾಂ ಹಾಂ
ಅದಕ್ಕೆ ಈಗ ನಾವು ಎಲ್ಲದಕ್ಕೂ ನಾವು ತಡೆ ಇಟ್ಕೊಳ್ಳೋ ಪಾಪ ಇದು ಮುನ್ನೂರ ಅರವತ್ತೈದು ದಿವಸನೂ ಹಗಲು ಇರುಳು ಕೆಲಸ ಮಾಡ್ತಾರೆ.
ಹ್ಞೂ ಅಲ್ಲ
ಹಾಂ, ಅಂದ್ರೆ ಒಂದು ದಿವಸ ಎಲ್ಲೋ ಒಂದು ದಿವಸ ಎಲ್ಲೋ ಒಂದು ಅವರು ರಿಕ್ರಿಯೇಷನ್ ಬೇಡ ಮನುಷ್ಯ ಇಷ್ಟು ಪ್ರೆಷರಲ್ಲಿ ಕೆಲಸ ಮಾಡಬೇಕಾದ್ರೆ ಒಂದು ದಿವಸನಾದ್ರೂ ಅವ್ರಿಗೆ ಪ್ರೆಷರ್ ಲೆಸ್ ಜೀವನ ಬೇಡವೇ ಬೇಡವಾ?
ಹ್ಞೂ ಆಯ್ತು ಸರ್, ಅದು ಹೋಗ್ಲಿ ಸರ್.
ಹಾಂ, ಅಲ್ಲ ರೀ ಅಲ್ಲ ರೀ ನೀವು ಅರ್ಥ ಮಾಡ್ಕೊಳ್ರಿ ಅರ್ಥ ಮಾಡ್ಕೊಳ್ರಿ.
ಅದರಲ್ಲಿ ಒಂದು ಐದು ಜನ ಹತ್ತು ಜನ ಓಕೆ ಸರ್, ಇಪ್ಪತ್ತು ಮೂವತ್ತು ಜನ
ಅವ್ರಿಗೂ ಇಪ್ಪತ್ನಾಲ್ಕು ಗಂಟೆ ಅವರು ಮುನ್ನೂರ ಅರವತ್ತೈದು ದಿವಸ ಕೆಲಸ ಮಾಡ್ತಾರೆ, ಏನೋ ಒಂದು ದಿವಸ ಅವ್ರಿಗೂ ರಿಕ್ರಿಯೇಷನ್ ಅಂತ ಬಂದೇ ಬರುತ್ತೆ. ಏನೋ ಅವ್ರು ಏನೋ ಹೋಗಿ ಅವರು ಪ್ರೆಷರ್ ಯಾರ ರೋಗಿಗಳು ಯಾವ ರೋಗಿಗಳಿಗೂ ಸಮಸ್ಯೆ ಆಗಿಲ್ಲ, ಏನೂ ಆಗಿಲ್ಲ.
ಅಲ್ಲ ಸರ್, ಇಲ್ಲಿ ರೋಗಿಗಳಿಗೆ ಅಲ್ಲ ಸರ್, ಇಲ್ಲಿ ರೋಗಿಗಳಿಗೆ ಅಲ್ಲ ರೋಗಿಗಳಿಗೆ ಸಮಸ್ಯೆ ಆದರೆ ಸರ್ ಇಲ್ಲಿ ಬರ್ತ್ ಅಂಡ್ ಅಲ್ಲ ಸರ್, ಬರ್ತ್ ಅಂಡ್ ಡೆತ್ತು ಇದರಲ್ಲಿ ವೆಯ್ಟ್ ಮಾಡ್ತಿದ್ದಾರೆ ಸರ್ ಅಲ್ಲಿ.
ಯಾರಿಗೆ ಸಮಸ್ಯೆ ಆಗಿದೆ? ಏನಿಲ್ಲ ರೀ, ಯಾರು ಇಲ್ಲ, ಅಲ್ಲಿ ಇದ್ದಾರೆ ಬ್ಲಡ್ ಅಂಡ್ ಡೆತ್ತಲ್ಲಿ ಒಬ್ರು ಇದ್ದಾರೆ, ಮಾಡ್ತಿದ್ದಾರೆ, ಎಲ್ಲ ಏನಿದೆ ಎಲ್ಲ ಮಾಡ್ತಿದ್ದಾರೆ.
ಅಂದರೆ ಸರ್ ಅವರು ಅಲ್ಲ ಅವರು ಟ್ರಿಪ್ ಹೋಗೋದಕ್ಕೆ ಅಲ್ಲ ಟ್ರಿಪ್ ಹೋಗೋದಕ್ಕೆ ನಿಮಗೆ ನಿಮ್ಮ ಪರ್ಮಿಷನ್ ನೀವೇ ಕೊಟ್ಟಿದ್ದೀರಾ ಪರ್ಮಿಷನ್ನು ಹೆಂಗೆ ಸರ್?
ನೀವೇನು ಅದ್ರ ಬಗ್ಗೆ ಈ ಪರ್ಮಿಷನ್ ಅಂದರೆ ಅವರು ಒಂದು ಏನೋ ವರ್ಷಕ್ಕೆ ಒಂದ್ಸರಿ ಏನೋ ಒಂದು ಅವ್ರ ಜೊತೆಗೆ ಎಲ್ಲ ಜೊತೆಗೆ ಹೋಗಿ ಏನೋ ಒಂದು ಪ್ರೆಷರ್ ಕಳ್ಕೊಳಕ್ಕೆ, ಅವರ ಒಂದು ಒತ್ತಡ ನಿವಾರಣೆ ಮಾಡ್ಕೊಳ್ಳೋಕ್ಕೆ ಅವರು ಏನೋ ಒಂದು ದಿವಸ ಹಿಂಗೆ ಹೋಗಿ ಬರ್ತೀನಿ ಅಂತಂದರು, ಪರ್ಮಿಷನ್ ಕೊಟ್ಟಿದ್ದೀನಿ ಒಂದು ಹತ್ತು ಜನಕ್ಕೆ, ಹೋಗಿ ಬರ್ತಾರೆ.
ಹ್ಞೂ ಹಾಂ ಹಾಂ ಸರ್.
ಏನು ಇವತ್ತು ಮಧ್ಯಾಹ್ನ ಸಾಯಂಕಾಲ ಬರ್ತಾರೆ.
ಸರ್ ಅಲ್ಲಿ ಹತ್ತು ಜನ ಇಲ್ಲ ಸರ್, ಇಪ್ಪತ್ತರಿಂದ ಮೂವ ಅಲ್ಲ ಇಪ್ಪತ್ತರಿಂದ ಮೂವತ್ತು ಜನ ಇದ್ದಾರೆ.
ಇಲ್ಲ ರೀ, ಅವ್ರು ಅಂದರೆ ಅವರು ಬೇರೆ ಬೇರೆ ಅವರು ಡಿ ಎಚ್ ಒ ಕಂಡು ಯಾರೋ ಹೋಗಿರ್ತಾರೆ.
ಹಾಂ
ನಮ್ಮಲ್ಲೇ ಒಂದು ಹತ್ತು ಜನ ಹನ್ನೆರಡು ಜನ ಹೋಗಿದ್ದಾರೆ. ಅವ್ರು ಒಂದು ಒತ್ತಡ ನಿವಾರಣೆ ಮಾಡ್ಕೊಳಕ್ಕೆ ಹೋಗಿರ್ತಾರೆ.
ಅಂದರೆ ಸರ್ ನೀವು
ಮುನ್ನೂರ ಅರವತ್ತೈದು ದಿವಸ ಕೆಲಸ ಮಾಡ್ತಾರೆ.
ಅಂದರೆ
ಒಂದು ದಿವಸ ಕೆಲಸ ಮಾಡಿ ಒಂದು ದಿವಸ ಎಲ್ಲೋ ಒಂದು ಅವರು ಒಂದು ಒತ್ತಡ ನಿವಾರಣೆ ಮಾಡ್ಕೊಳಕ್ಕೆ ಹೋದರೆ ಅದಕ್ಕೆ ಯಾಕೆ ಅಷ್ಟು ಭಾಳ ಈ ಥರ ಇದ್ರೆ ಭಾಳ ರೀ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಕೆಲಸ ಮಾಡ್ತಾರೆ ರೀ.
ಆಯಿತು ಸರ್, ಅಲ್ಲ ಸರ್, ಒಂದು ಆಯಿತು, ಇವತ್ತು ಒಂದು ದಿನ ಒಂದು
ಕೆಲಸ ಇದ್ದಾಗ ಹತ್ತು ಹನ್ನೊಂದು ಗಂಟೆವರೆಗೂ ಕೆಲಸ ಮಾಡ್ತಾರೆ ರೀ.
ಆಯಿತು ಸರ್, ಒಂದು ದಿನ ಆಯಿತು. ಅವರು ನಿನ್ನೆ ರಜಾ ನಿನ್ನೆ ರ
ಏನು ರೀ ಅಷ್ಟು? ಅಲ್ಲ, ನೀವು ಅಷ್ಟು ಹಿಂಗೆ ಇದಾದರೆ ಕಷ್ಟ ರೀ. ಅವರು ರಾತ್ರಿ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಕೆಲಸ ಮಾಡಿಸ್ಕೋತೀವಿ ಅವ್ರಿಗೆ. ಅವಾಗ ಯಾರೂ ಕೇಳಲ್ಲಲ್ಲ ನೀವು.
ಸರ್ ನಾನು ಸರ್ ಆಯಿತು ಮಾಡಲಿ, ಅದು ಒಳ್ಳೇದೇನೆ.
ಹಾಂ, ಮಾಡೋದಕ್ಕೆ ನೀವು ಏನೋ ಒಂದು ದಿವಸ ಹೋಗಿದರೆ ಏನೋ ಹೋಗ್ಲಿ ಬಿಡ್ರಿ ಅಂತ ಒಂದು ಇದೇ ಇಲ್ಲಲ್ರಿ.
ಅದು ಈಗ ರೋಗಿಗಳು
ಇಷ್ಟು ಮಾಡಿದ್ರೆ ಹೆಂಗೆ ಪಾಪ ಅವರು ಏನೋ ಒಂದು ಯಾವ ರೋಗಿಗಳಿಗೆ ಎಲ್ಲೂ ಎಲ್ಲ ಟ್ರೀಟ್ಮೆಂಟ್ ಸಿಗ್ತದೆ, ಎಲ್ಲ ಆಗ್ತಾ ಇದೆ ರೀ, ಎಲ್ಲ ಆಗ್ತಾ ಇದೆ.
ಅಲ್ಲ ಸರ್, ಅಲ್ಲಿ ರೋಗಿಗಳು ಅಲ್ಲ, ಪಬ್ಲಿಕ್ಸು ಕಾಯ್ತಿದ್ದಾರೆ ಬರ್ತ್ ಅಂಡ್ ಡೆತ್ತು. ಸರ್ ನಾವು ಆಸ್ಪತ್ರೆಯಲ್ಲೇ ಇದ್ದೀವಿ ಸರ್, ಆಸ್ಪತ್ರೆಯಲ್ಲೇ ಇದ್ದೀವಿ ನಾವು.
ಯಾವ ಯಾವ ಒ ಪಿ ಡಿ ಬಂದಾಗಿದೆ, ಯಾವ O P D ಬಂದಾಗಿದೆ, ಯಾವ ಲ್ಯಾಬ್ ಓಪನ್ ಆಗಲಿ ಬಂದಾಗಿದೆ, ಎಕ್ಸ್ರೇ ಬಂದಾಗಿದೆ, ಯಾವುದಿದೆ ಅವರಿಗೆ?
O O P D ಬಂದಾಗಿರೋದಲ್ಲ ಸರ್, ಬರ್ತ್ ಅಂಡ್ ಡೆತ್ತು ಜನನ ಮರಣ ಪತ್ರ ಕೊಡೋ ಹತ್ರ ಕಾಯ್ತಿದ್ದಾರೆ. ಅಲ್ಲಿ ಯಾರು ಒಬ್ಬರು ಇಲ್ಲ ಆಫೀಸಲ್ಲಿ.
ಇಲ್ಲ ರೀ, ಅವ್ರು ಅಲ್ಲಿ ಜನನ ಮರಣ ಪತ್ರ ಎಲ್ಲ ಯಾರು ಇಪ್ಪತ್ತೊಂದು ದಿವಸ ಟೈಮ್ ಇರುತ್ತೆ, ಎಲ್ಲ ಇರುತ್ತೆ, ಎಲ್ಲ ಇದೆ.
ಮತ್ತು ಕಂಪ್ಯೂಟ್ರ್ ಸೆಕ್ಷನ್ನಲ್ಲಿ ಇಲ್ಲ, ಅಡ್ಮಿನಿಸ್ಟ್ರೇಷನ್ನಲ್ಲಿ ಇಲ್ಲ ಸರ್.
ಎಲ್ಲ ಒಂದು ದಿವಸ ಹೋಗಿದ್ದಾರೆ, ಬರ್ತಾರೆ, ಎಲ್ಲೂ ಹೋಗಿಲ್ಲ. ಏನು ಒಂದು ದಿವಸದಲ್ಲಿ ಏನು ಆಗಲ್ಲ.
ಹಂಗಂದ್ರೆ ಸರ್ ನೀವು ಅವ್ರು ಲಿ ಅಲ್ಲ ಲೀವ್ ಏನು ಹಾಕುವಾಗಿಲ್ಲ.
ಯಾಕೆ ಹಂಗೆ ಇದು ಮಾಡ್ತೀರಾ? ಪಾಪ ಅವರು ಏನೋ ಒತ್ತಡ ನಿವಾರಣೆ ಮಾಡ್ಕೊಳ್ಳೋದು ಬೇಡವಾ?
ಆಯಿತು ಸರ್, ಅವ್ರು
ಅವರು ಸ್ಟ್ರೆಸ್ ಲೈಫ್ ಮುನ್ನೂರ ಅರವತ್ತೈದು ದಿವಸನೂ ಒತ್ತಡದಲ್ಲಿ ಕೆಲಸ ಮಾಡ್ತಾರೆ. ಒಂದು ದಿವಸ ವರ್ಷದಲ್ಲಿ ಒಂದು ದಿವಸ ಎಲ್ಲ ಒಟ್ಟಿಗೆ ಸೇರಿಕೊಂಡು ಏನೋ ಒತ್ತಡ ನಿವಾರಣೆ ಮಾಡೋದು ಕಷ್ಟ ಅಂದರೆ ಏನು ಮಾಡ್ಬೇಕು ಹೇಳಿ?
ಅಂದರೆ ಸರ್ ಅವ್ರು ಲೀವ್ ಲೆಟ್ರ್ ಕೊಟ್ಟಿಲ್ಲ.
ಜಿಲ್ಲಾಸ್ಪತ್ರೆಯ ಡಿಸ್ಟಿಕ್ ಸರ್ಜನ್ ರವೀಂದ್ರ ಅವರು ಮಾತಾಡ್ತಿದ್ರು, ವರ್ಷದ ಮುನ್ನೂರ ಅರವತ್ತೈದು ದಿನ ಹಗಲು ರಾತ್ರಿ ಕೆಲಸ ಮಾಡ್ತಾರೆ, ಒಂದು ದಿನ ಸ್ಟ್ರೆಸ್ ಫ್ರೀ ಬೇಡವಾ ಅವರಿಗೆ ಅಂತ. ಖಂಡಿತ ಬೇಕು, ಯಾರಿಗಾದ್ರೂ ಕೂಡ ಸ್ಟ್ರೆಸ್ ಫ್ರೀ ಇರಲೇಬೇಕು, ಅವರು ಆ ರೀತಿಯಾಗಿ ಕರ್ತವ್ಯನ ಮಾಡಲೇಬೇಕಾಗತ್ತೆ. ಆದರೆ ವರ್ಷದ ಮುನ್ನೂರೈವತ್ತು ಅರವತ್ತೈದು ದಿನ ಯಾವ ಸರ್ಕಾರಿ ಅಧಿಕಾರಿ ಕೆಲಸವನ್ನು ಮಾಡ್ತಾರೆ? ಪೊಲೀಸರನ್ನು ಹೊರತುಪಡಿಸಿ, ಮಿಲಿಟರಿಯನ್ನು ಹೊರತುಪಡಿಸಿ, ಒಂದಷ್ಟು ಎಸೆನ್ಷಿಯಲ್ ಡ್ಯೂಟಿಗಳನ್ನು ಹೊರತುಪಡಿಸಿ ಯಾರು ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ನಿರ್ವಹಿಸ್ತಾರೆ ಅಂತ. ನಿನ್ನೆ ರಜಾ ಇತ್ತು ಅಂತೇಳಿ, ಶುಕ್ರವಾರ ರಜಾ ಇತ್ತು ಅಂತೇಳಿ ಶನಿವಾರ ರಾತ್ರಿಯೇ ಟ್ರಿಪ್ ಹೋಗಿದ್ದಾರೆ. ಅಂಥದ್ರಲ್ಲಿ ಇವರು ವರ್ಷದ ಮುನ್ನೂರ ಅರವತ್ತೈದು ದಿವಸ ಕರ್ತವ್ಯ ನಿರ್ವಹಿಸ್ತಾರೆ ಇವರು. ಅಫ್ಕೋರ್ಸ್ ಶನಿವಾರ ಶುಕ್ರವಾರ ಏನು ಸಂಜೆ ಶುಕ್ರವಾರ ಸಂಜೆ ವಾಪಸ್ ಬರ್ಬೋದಿತ್ತು, ಬಂದು ಕರ್ತವ್ಯನ ಮಾಡ್ಬೋದಿತ್ತು. ಆದರೆ ಅಷ್ಟು ಜನ ಮೂವತ್ತು ಜನ ಕೂಡ ಏಕಕಾಲಕ್ಕೆ ಸಾಮೂಹಿಕವಾಗಿ ರಜೆಯನ್ನು ಹಾಕಿ ಇವ್ರು ಹೇಳುವಂಥದ್ದು ಕೆಲ ಹತ್ತು ಜನಕ್ಕೆ ನಾನು ಅನುಮತಿಯನ್ನು ಕೊಟ್ಟಿದ್ದೀನಿ ಅಂತ. ಮತ್ತು ಉಳಿದಂಥವ್ರು ಎಷ್ಟು ಜನ ಹೋಗಿದ್ದಾರೆ? ಇದರಲ್ಲೇ ಒಂದಷ್ಟು ಜನ ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ಸಿಬ್ಬಂದಿ, ಇನ್ನೊಂದಷ್ಟು ಇನ್ನೊಂದಷ್ಟು ಜನ ಗುತ್ತಿಗೆ ಮೇಲೆ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇರುವಂಥದ್ದು, ಗುತ್ತಿಗೆ ಸಿಬ್ಬಂದಿಯನ್ನು ಕೂಡ ಜೊತೆ ಕರೆದುಕೊಂಡು ಹೋಗಿರುವಂಥದ್ದು. ಸೊ ಯಾವ ಮಟ್ಟಿಗೆ ಆಡಳಿತಾಧಿಕಾರವನ್ನು ಆಡಳಿತವನ್ನು ಮಾಡ್ತಿದ್ದಾರೆ ರವೀಂದ್ರ ಅವರು ಅಂತೇಳಿ. ಯಾಕಂದರೆ ಇಲ್ಲಿ ಸಾ ಜಿಲ್ಲಾಸ್ಪತ್ರೆಯಲ್ಲಿ ಸಾಕಷ್ಟು ಸಮಸ್ಯೆ ಇದ್ದಾವೆ, ಪ್ರತಿನಿತ್ಯ ಒಂದಲ್ಲ ಒಂದು ಸಮಸ್ಯೆ ಇದ್ದಾವೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ನಾವೇ ಒಂದು ಸುದ್ದಿಯನ್ನು ಮಾಡಿದ್ವಿ, ಹೆರಿಗೆ ವಾರ್ಡ್ನಲ್ಲಿ ಯಾವ ರೀತಿ ಸಮಸ್ಯೆ ಆಗ್ತಾಯಿದೆ, ಜನ ಬಂದು ಆ ವಾರ್ಡ್ನ ಮುಂದ್ಗಡೆ ಏನು ಎಂಟ್ರಿ ಇರುತ್ತೆ, ಎಂಟ್ರಿಯಲ್ಲಿ ಮಲಗ್ತಾ ಇದ್ದಾರೆ ಮಕ್ಕಳನ್ನ ಮಲಗಿಸ್ಕೊಂಡು ಅಂತೇಳಿ. ಆ ರೀತಿಯಾದ ಅವ್ಯವಸ್ಥೆ ಇದೆ. ಅದ್ಯಾವುದನ್ನು ಕೂಡ ಸರಿಪಡಿಸೋದಕ್ಕೆ ಇವರಿಗೆ ಶ್ರಮ ಸಮಯ ಇಲ್ಲ. ಆದರೆ ಟ್ರಿಪ್ ಹೋಗ್ಲಿಕ್ಕೆ ಸಮಯ ಇದೆ. ಹೇಳ್ತಾರೆ ಹಗಲು ರಾತ್ರಿ ಕೆಲಸ ಮಾಡ್ತಾರೆ, ನೈಟ್ ಹನ್ನೊಂದು ಗಂಟೆವರೆಗೂ ಕೆಲಸ ಮಾಡ್ತಾರೆ ಅಂತೇಳಿ. ನಾನಂತೂ ನೋಡಿಲ್ಲ ಚಿತ್ರದುರ್ಗದಲ್ಲಿ ನೈಟ್ ಹನ್ನೊಂದು ಗಂಟೆವರೆಗೂ ಕೆಲಸ ಮಾಡೋದು ತುಂಬ ರೇರು. ಯಾವತ್ತೂ ಯಾವುದೋ ನ್ಯಾಯಾಧೀಶರು ಭೇಟಿ ಕೊಡ್ತಾರೆ ಅಂತ ಆದಾಗ, ಅಥವಾ ಜಿಲ್ಲಾಧಿಕಾರಿಗಳು ಭೇಟಿ ಕೊಡ್ತಾರೆ ಅಂತ ಆದಾಗ, ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿ ಕೊಡ್ತಾರೆ ಅಂತ ಆದಾಗ ಮಾತ್ರ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ ಬಿಟ್ಟರೆ ಇನ್ಯಾವತ್ತೂ ಹಗಲು ರಾತ್ರಿ ಕೆಲಸ ಮಾಡಿಲ್ಲ. ಸಂಜೆ ಐದು ಗಂಟೆ ಆದರೆ ಸಾಕು ಹೋಗೋಣ ಅಂತಂದೇಳಿ ತುದಿಗಾಲಲ್ಲಿ ನಿಂತಿರ್ತಾರೆ ಅಲ್ಲಿ ಸಿಬ್ಬಂದಿಗಳು, ಅಧಿಕಾರಿಗಳು. ಆದರೆ ರವೀಂದ್ರ ಅವರು ಹೇಳುವಂಥದ್ದು ರಾತ್ರಿ ಹನ್ನೊಂದು ಗಂಟೆವರೆಗೂ ಕೆಲಸ ಮಾಡಿದ್ದೀವಿ, ಅದು ಯಾವುದು ಕೂಡ ನಿಮ್ಮ ಕಣ್ಣಿಗೆ ಕಾಣೋದಿಲ್ವಾ ಅಂತ. ಸ್ವಾಮಿ, ರಾತ್ರಿ ಹನ್ನೊಂದು ಗಂಟೆವರೆಗೂ ಕೆಲಸ ಮಾಡಿದರೆ ತೋರಿಸಿ ಯಾವತ್ತು ಯಾವತ್ತು ಕೆಲಸ ಮಾಡಿದ್ದಾರೆ. ವಾರದಲ್ಲಿ ನಾಲ್ಕು ದಿನ ಕೆಲಸ ಮಾಡ್ತಾರಾ ಡೈಲಿ ಹನ್ನೊಂದು ಗಂಟೆವರೆಗೂ? ಹೇಳ್ದೆ ಯಾರೋ ಲೋಕಾಯುಕ್ತ ಅಧಿಕಾರಿಗಳು ಬರ್ತಾರೆ ಅಂತ ಆದಾಗ, ಜಿಲ್ಲಾಧಿಕಾರಿಗಳು ಬರ್ತಾರೆ ಅಂತ ಆದಾಗ, ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ ಅಂತ ಆದಾಗ, ಯಾವತ್ತೂ ವರ್ಷದಲ್ಲಿ ಒಂದು ಅಥವಾ ಎರಡು ದಿನ ತಾವು ರಾತ್ರಿ ಹನ್ನೊಂದು ಗಂಟೆವರೆಗೂ ಕೆಲಸ ಮಾಡಿದ್ದನ್ನು ವರ್ಷದ ಮುನ್ನೂರ ಅರವತ್ತೈದು ದಿನಕ್ಕೂ ತಾವು ಹೋಲಿಕೆ ಮಾಡ್ತೀವಿ ಅಂತಾದರೆ ಯಾವ ರೀತಿ ನ್ಯಾಯ ಅಂತ ಇದು? ಸರ್ಕಾರವೇ ವರ್ಷದಲ್ಲಿ ಹತ್ತೊಂಬತ್ತು ದಿನ ಅಧಿಕೃತ ರಜೆ ಕೊಟ್ಟಿದೆ. ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಜ್ಯ ಸರ್ಕಾರ ಅಧಿಕೃತವಾಗಿ ಇಪ್ಪ ಹತ್ತೊಂಬತ್ತು ದಿನ ರಜೆ ಕೊಟ್ಟಿದೆ. ಅದು ಹೊರತುಪಡಿಸಿ ಲೋಕಲ್ ಹಾಲಿಡೇಸ್, ಹಬ್ಬಗಳು, ಹರಿದಿನಗಳಂತಂದೇಳಿ ಒಂದಷ್ಟು ಇಪ್ಪತ್ತು ಮೂವತ್ತು ದಿನ ರಜೆ ಬರ್ತದೆ. ಜೊತೆಗೆ ಅವರಿಗೆ ಪರ್ಸನಲ್ ರಜೆ ಇ ಎಲ್ ಅಂಡ್ ಸಿ ಎಲ್ಗಳಿರ್ತವೆ. ಎಲ್ಲ ಕುಟ್ಟಾಕರು ವರ್ಷಕ್ಕೊಂದು ನೂರ ಇಪ್ಪತ್ತರಿಂದ ನೂರ ಮೂವತ್ತು ದಿನ ಕೆಲಸ ಮಾಡಿದ್ರೆ ಹೆಚ್ಚು ಸರ್ಕಾರಿ ಅಧಿಕಾರಿಗಳು ಕೆಲವರು. ಯಾಕಂದ್ರೆ ಹೇಳ್ತಾ ಇದ್ದೀನಿ ಕೆಲವರು ಮಾತ್ರ, ಕೆಲವರು ವರ್ಷದ ಮುನ್ನೂರ ಅರವತ್ತೈದು ದಿನಗಳನ್ನು ಪ್ಯಾರಲಲ್ ವರ್ಕ್ ಮಾಡ್ತಾನೆ ಇರ್ತಾರೆ. ಎಸೆನ್ಷಿಯಲ್ ಡ್ಯೂಟೀಸ್ ಅಂತ ಹೇಳ್ತೀವಿ, ಅವ್ರು ಮಾಡ್ತಾನೆ ಇರ್ತಾರೆ. ಆದರೆ ಇಲ್ಲಿ ಮೂವತ್ತು ಜನ ಹೋಗಿರೋದ್ರಿಂದ ಸಾಕಷ್ಟು ಜನಕ್ಕೆ ಸಮಸ್ಯೆ ಆಗಿದೆ. ಮೊಳಕಾಲ್ಮೂರಿಂದ ಬರ್ತಾರೆ, ಮೊಳಕಾಲ್ಮೂರು ಚಿತ್ರದುರ್ಗದಿಂದ ನೂರಿಪ್ಪತ್ತು ನೂರ ಮೂವತ್ತು ಕಿಲೋಮೀಟರ್ ದೂರ ಬರ್ತಾರೆ. ಅಲ್ಲಿಂದ ಅಷ್ಟು ದೂರದಿಂದ ಯಾವುದೋ ಜನನ ಪತ್ರ ತೆಗೆದುಕೊಳ್ಬೇಕು ಅಂತೇಳಿ ಅಥವಾ ಮರಣಪತ್ರ ತೆಗೆದುಕೊಳ್ಬೇಕು ಅಂತೇಳಿ ಅಥವಾ ಬೇರೆ ಯಾವುದೋ ಆಡಳಿತಾತ್ಮಕ ವಿಚಾರಕ್ಕೆ ಬರ್ತಾರೆ. ಯಾರು ಅವರಿಗೆಲ್ಲ ಸಪೋರ್ಟ್ ಮಾಡುವಂಥದ್ದು ಯಾರು, ಸ್ಪಂದಿಸುವಂಥದ್ದು ಯಾರು? ಸೊ ಇಲ್ಲಿ ಏನು ಸಾ ಗ್ರಾಮೀಣ ಭಾಗದಿಂದ ಬರುವಂತಹ ರೋಗಿಗಳಿದ್ದಾರೆ, ಅವರಿಗೆ ಅಲ್ಲಿ ಏನಾದರೂ ಒಂದು ಎಮ್ ಆರ್ ಐ ಆಗಬೇಕು ಅಂತ ಹೇಳಿದರೆ ಅಥವಾ ಸ್ಕ್ಯಾನಿಂಗ್ ಆಗಬೇಕು ಅಂತ ಆದರೆ ಈ ಅಧಿಕಾರಿಗಳು ಸೈನನ್ನು ಮಾಡಿಕೊಡ್ಬೇಕಾಗತ್ತೆ. ಸೊ ಇವತ್ತು ಯಾರು ಕೂಡ ಇಲ್ಲ, ಎಮ್ ಆರ್ ಐಗೆ ಸೈನ್ ಮಾಡಲಿಕ್ಕೆ ಯಾರೂ ಇಲ್ಲ, ಸ್ಕ್ಯಾನಿಂಗಿಗೆ ಸೈ ಸೈನ್ ಮಾಡಲಿಕ್ಕೆ ಯಾರೂ ಇಲ್ಲ, ಎಲ್ಲರೂ ಕೂಡ ರಜೆಯನ್ನು ಹೋಗಿದ್ದಾರೆ. ಇದ್ರ ಬಗ್ಗೆ ಹೋರಾಟಗಾರರು ವಕೀಲರಾದಂತಹ ಪ್ರತಾಪ್ ಜೋಗಿ ಅವರು ಕೂಡ ಒಂದು ರಿಯಾಕ್ಷನ್ನ ಕೊಟ್ಟಿದ್ದಾರೆ. ಅವ್ರು ಏನು ಕೊಟ್ಟಿದ್ದಾರೆ ನೋಡೋಣ, ನಂತರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ.
ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆ ಅಂತಂದರೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಯಾಕೆ ಅಂತಂದರೆ ಕಳೆದ ಬಾರಿ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ನೋಡಿದ್ವಿ, ವೈದ್ಯರ ನಿರ್ಲಕ್ಷ್ಯತೆ ಮತ್ತು ಅಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ, ಮಕ್ಕಳಿಗೆ ಬೆಡ್ ಇಲ್ಲ ಅನ್ನೋ ಅಂಥ ನಿಟ್ಟಿನಲ್ಲಿ. ಇವತ್ತು ಒಂದು ಘಟನೆ ಏನಾಗಿದೆ ಅಂತಂದರೆ, ನಮಗೆ ಭಾಳ ಬೇಕಾದಂಥವರೇ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಬರ್ತ್ ಆ್ಯಂಡ್ ಡೆತ್ತಿನ ವಿಚಾರವಾಗಿ ಹೋಗಿದ್ರು. ಆ ಕೆಲವರು ದಾಖಲಾತಿಗಳನ್ನು ಪರಿಶೀಲನೆಗೋಸ್ಕರ ಹೋಗಿದ್ರು. ಹೋದಂಥ ಸಂದರ್ಭದಲ್ಲಿ ಅಲ್ಲಿಗೆ ಪ್ರತಾಪಣ್ಣವರೇ ಯಾರು ಇಲ್ಲ ಇಲ್ಲಿ ಅನ್ನುವಂಥ ನಿಟ್ಟಿನಲ್ಲಿ ನಮಗೆ ಸಹ ಫೋನ್ ಮಾಡಿ ಮುಖಾಂತರನೂ ಕೇಳಿದರು. ತದನಂತರ ಮಾಧ್ಯಮಗಳಲ್ಲೂ ಸಹ ನೋಡಿದ್ವಿ. ಏನಂತಂದರೆ ಅಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಸುಮಾರು ಎಲ್ಲ ಇಲಾಖೆ ಬರ್ತ್ ಆ್ಯಂಡ್ ಡೆತ್ ಆಗಿರ್ಬೋದು, ಆಮೇಲೆ ಏನು ಸಹಾಯಕ ಆಡಳಿತವರ ನೇತೃತ್ವದಲ್ಲಿ ಏನು ಟೂರ್ ಮುಖಾಂತರ ಹೋಗಿದ್ದಾರೆ. ಯಾಕೆಂತಂದರೆ ಇವತ್ತು ಆ ಆಸ್ಪತ್ರೆ ಅಂತಂದರೆ ಯಾವಾಗ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ಗೊತ್ತಿಲ್ಲೇನಿಲ್ಲ. ಆದರೆ ಇದರ ವಿಚಾರವಾಗಿ ನಾವು ಉನ್ನತ ಮಟ್ಟದ ಅಧಿಕಾರಿಗಳನ್ನ ಕೇಳಿದರೆ, ಇಲ್ಲ ರೀ ಇಲ್ಲ ಹೊರಗಡೆ ಹೋಗಿದ್ರೆ ಅಂತ ಕೇಳ್ತಾರೆ, ಪಕ್ಕದವ್ರನ್ನ ಕೇಳಿದರೆ ಟೂರ್ ಹೋಗಿದ್ರೆ ಅಂತ ಹೇಳ್ತಾರೆ. ಈ ರೀತಿ ಜಿಲ್ಲಾಡಳಿತ ಏನು ಅವರಿಗೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಅಲ್ಲಿ ಕಾರ್ಯೋನ್ಮುಖರವಾಗಿತ್ತು, ಕರ್ತವ್ಯ ನಿರ್ವಹಿಸಬೇಕಾಗಿತ್ತು. ಆದರೆ ಇವತ್ತು ಗೈರಾಜರಾಗಿ ಇವತ್ತು ಯಾವುದೇ ರೀತಿಯಾದಂಥ ಅಧಿಕಾರಿಗಳ ಹತ್ರ ಒಂದು ಪರ್ಮಿಷನ್ ತಗೊಳದಲ್ಲಿ ಏಕಾಏಕಿ ಒಂದಲ್ಲ ಎರಡಲ್ಲ ಮೂರಲ್ಲ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಇವತ್ತು ಗೈರು ಹಾಜರಾಗಿ ಸ ಆಡಳಿತ ವ್ಯವಸ್ಥೆಯಲ್ಲಿ ರಜಾ ಅನ್ನುವಂಥ ನಿಟ್ಟಿನಲ್ಲಿ ಕ್ರಿಯೇಟ್ ಮಾಡಿರುವಂಥ ವಿಚಾರವಾಗಿ ನಮಗೆ ಕೇಳಿಬಂತು. ಅದಕ್ಕೆ ಭಾಳ ನೋವಾಗಿದೆ. ಇದ್ರ ವಿಚಾರವಾಗಿ ಜಿಲ್ಲಾಡಳಿತ ಈ ಕೂಡಲೇ ಎಚ್ಚೆತ್ಕೊಂಡು ಜಿಲ್ಲಾಧಿಕಾರಿಗಳು ಇದನ್ನು ಪರಿಪೂರ್ಣವಾಗಿ ಪರಿಶೀಲನೆ ಮಾಡಿಬಿಟ್ಟು ಅವರ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಸಂಬಂಧ ಇದಕ್ಕೆ ಸಂಬಂಧಪಟ್ಟಂಥ ಅಲ್ಲಿ ಆಡಳಿತಾಧಿಕಾರಿಗಳನ್ನು ಕೇಳಿದಂಥ ಸಹ ನಿರ್ಲಕ್ಷ್ಯ ಹೊಂದಿರತಕ್ಕಂಥದ್ದು ಭಾಳ ಖಂಡನೀಯ.
ಎಸ್, ವಕೀಲರಾದ ಪ್ರತಾಪ್ ಜೋಗಿ ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಸಾಕಷ್ಟು ಜನ ಅವರು ಕೂಡ ಕರೆ ಮಾಡಿದ್ರಂತೆ, ಬೆಳಗ್ಗೆಯಿಂದ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತೇಳಿ. ನಮಗೂ ಕೂಡ ಒಂದಷ್ಟು ಜನ ಸಾರ್ವಜನಿಕರು ಕರೆಯನ್ನು ಮಾಡಿದರು, ಸರ್ ಈ ರೀತಿ ಜಿಲ್ಲಾಸ್ಪತ್ರೆಯಲ್ಲಿ ಸಮಸ್ಯೆ ಆಗ್ತಾ ಇದೆ, ಸಾಕಷ್ಟು ಜನ ರಜೆ ಹೋಗಿದ್ದಾರೆ ಅಂತೇಳಿ ಫೋಟೋಗಳನ್ನು ಕೂಡ ಕೊಟ್ಟರು. ಎಷ್ಟು ಜನ ಟ್ರಿಪ್ ಹೋಗಿದ್ದಾರೆ ಅಂತ. ಎರಡು ದಿನ ಚಿಕ್ಕಮಗಳೂರು ಯಾವ ಕಡೆ ಹೋಗಿದ್ದಾರೆ ಹೋಗಲಿ, ಯಾವುದು ಅವರ ವೈಯಕ್ತಿಕ, ಯಾವ ಕಡೆ ಹೋಗ್ತಾರೆ ಟ್ರಿಪ್ಪು ಏನು ಅನ್ನೋದು ಅದು ಅವರ ಅವರ ವೈಯಕ್ತಿಕ, ಅದು ಅದನ್ನು ಯಾರು ಕೂಡ ಪ್ರಶ್ನೆ ಮಾಡುವ ಹಕ್ಕು ಯಾರಿಗೂ ಇಲ್ಲ. ಆದರೆ ಸರ್ಕಾರಿ ದಿನಗಳಲ್ಲಿ ಕೆಲಸ ನಿರ್ವಹಣೆ ಮಾಡಬೇಕಾದ ದಿನಗಳಲ್ಲಿ ರಜೆ ಹಾಕಿ ಹೋಗ್ತಾರೆ ಅಂದರೆ ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ ಇದು. ಒಂದು ದಿನ ಯಾವತ್ತೋ ರಜೆ ಇತ್ತಾ ಹೋಗಿ ಬಂದದಕ್ಕೆ ಯಾರ್ದು ಕೂಡ ಪ್ರಶ್ನೆ ಮಾಡೋದಿಲ್ಲ. ನೀವು ನೋಡ್ತಾ ಇದ್ದೀರಿ ಎಷ್ಟು ಜನ ಹೋಗಿದ್ದಾರೆ ಅಂತೇಳಿ. ಸುಮಾರು ಕೌಂಟ್ ಮಾಡ್ತಾ ಹೋದರೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಜನ ಸಿಗ್ತಾರೆ ಹತ್ತತ್ರ. ಇದರಲ್ಲಿ ಒಂದಷ್ಟು ಜನ ಸರ್ಕಾರಿ ಅಧಿಕಾರಿಗಳು ಸರ್ಕಾರದ ಸಂಬಳವನ್ನು ತೆಗೆದುಕೊಳ್ತಿದ್ದಾರೆ, ಮತ್ತೊಂದಷ್ಟು ಜನ ಗುತ್ತಿಗೆ ಆಧಾರದ ಮೇಲೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಷ್ಟು ಜನ ಒಂದೇ ದಿನ ರಜೆ ಹಾಕಿರುವಂಥದ್ದು. ಶುಕ್ರವಾರ ಸರ್ಕಾರಿ ರಜೆ ರಜೆ ಇತ್ತು, ಹಾಗಾಗಿ ಶನಿವಾರ ಒಂದು ದಿವಸ ರಜೆ ಹಾಕ್ಕೊಂಡ್ರೆ ಅಥವಾ ಶನಿವಾರ ಒಂದು ದಿನ ಗೈರಾದರೆ ಎರಡು ದಿನ ಟ್ರಿಪ್ ಮಾಡ್ಬೋದು ಅಂತೇಳಿ ಟ್ರಿಪ್ ಹೋಗಿದ್ದಾರೆ. ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ನಿಜ ಕೂಡ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಯಾಕೆ ಅಂತಂದರೆ ಬೇರೆ ದಿನಗಳಲ್ಲಿ ಇದು ಜ ಆಸ್ಪತ್ರೆ ಅನ್ನುವಂಥದ್ದು ಕೂಡ ಎಸೆನ್ಷಿಯಲ್ ಡ್ಯೂಟಿ ಇದು. ಸಾಕಷ್ಟು ಸಮಯಗಳಲ್ಲಿ ಇದು ಎಸೆನ್ಷಿಯಲ್ ಡ್ಯೂಟಿ ಅಂತಂದರೆ ಕನ್ಸಿಡರ್ನ ಮಾಡ್ತಾರೆ, ರಜೆಯನ್ನು ಕೊಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ಏಕಾಏಕಿ ಮೂವತ್ತು ಜನಕ್ಕೆ ರಜೆಯನ್ನು ಕೊಟ್ಟು ಟ್ರಿಪ್ಪನ್ನು ಕಳಿಸ್ತಾರೆ ಅಂತಂದರೆ ಎಷ್ಟು ದುರಾಡಳಿತ ಮಾಡ್ತಾ ಇರ್ಬೋದು ಡಿ ಎಸ್ ರವೀಂದ್ರ ಅವರು ಅಂತೇಳಿ. ಯಾಕಂದರೆ ರವೀಂದ್ರ ಅವರ ಮೇಲೆ ಕೂಡ ಸಾಕಷ್ಟು ಗಂಭೀರ ಆರೋಪಗಳಿದ್ದಾವೆ, ಸಾಕಷ್ಟು ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಅನ್ನೋ ಆರೋಪಗಳು ಕೂಡ ಇದ್ದಾವೆ. ಅಷ್ಟೆಲ್ಲ ಇದ್ದರೂ ಕೂಡ ಇವರು ಈ ರೀತಿಯಾಗಿ ದುರಾಡಳಿತವನ್ನು ಮಾಡ್ತಾರೆ. ಜೊತೆಗೆ ಮಾಧ್ಯಮದವರು ಕೇಳಿದ್ರೆ ಒಂದು ದಿನ ಹೋಗಿ ಬಂದರೆ ಏನು ಸಮಸ್ಯೆ ಆಗುತ್ತೆ, ಯಾರಿಗೆ ಸಮಸ್ಯೆ ತೋರಿಸ್ರಿ ಅಂತ ಕೇಳ್ತಾರೆ. ಪ್ರತಿನಿತ್ಯ ಆಗುವ ಸಮಸ್ಯೆಗಳನ್ನು ಎಲ್ಲ ಮಾಧ್ಯಮದವರು, ಒಂದು kannada news ಸೇರಿದಂತೆ ಎಲ್ಲ ಮಾಧ್ಯಮದವರು ಕೂಡ ಸುದ್ದಿಯನ್ನು ಬಿತ್ತಾರ ಮಾಡ್ತಾ ಇದ್ದಾರೆ, ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅಲ್ಲಿ ಅಂತಂದೇಳಿ. ಆ ಯಾವ ಸಮಸ್ಯೆಗೂ ಪರಿಹಾರವನ್ನು ಕಂಡುಹಿಡಿಯುವಂಥ ಕೆಲಸವನ್ನು ರವೀಂದ್ರ ಅವರು ಮಾಡಿಲ್ಲ. ಆದರೆ ಸಿಬ್ಬಂದಿಗಳಿಗೆ ಪರಿಹಾರವನ್ನು ಕಂಡುಹಿಡಿಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸ್ಟ್ರೆಸ್ ರಿಲೀಫ್ಗಾಗಿ ನಾನು ಟ್ರಿಪ್ಪನ್ನು ಕಳಿಸಿದ್ದೀನಿ ಅಂತೇಳಿ ಉದ್ದಡತನದ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ಒಂದು ತನಿಖೆಯನ್ನು ಮಾಡಬೇಕು. ರಜೆ ಕೊಡಲಿಕ್ಕೆ ಅವಕಾಶ ಇದೆಯಾ ಅಂತ. ಎಸೆನ್ಷಿಯಲ್ ಡ್ಯೂಟಿ ಇರೋ ಕಾರಣದಿಂದ ಇಷ್ಟು ಜನಕ್ಕೂ ಒಂದೇ ದಿನಕ್ಕೆ ಮೂವತ್ತು ಜ ಜನಕ್ಕೆ ರಜೆ ಕೊಡಲಿಕ್ಕೆ ಅವಕಾಶ ಇದೆಯಾ, ಯಾವ ನಿಯಮಾವಳಿ ಪ್ರಕಾರ ರಜೆಯನ್ನು ಕೊಟ್ಟು ಕಳಿಸಿದ್ದಾರೆ, ಏನು ಎಲ್ಲವನ್ನೂ ಕೂಡ ತನಿಖೆ ಆಗಬೇಕು. ಜೊತೆಗೆ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಆಗ ಮಾತ್ರ ಮುಂದಿನ ದಿನಗಳಲ್ಲಿ ಈ ರೀತಿಯಾದ ಒಂದು ಅವ್ಯವಸ್ಥೆ ಕಡಿಮೆ ಆಗ್ತಾ ಹೋಗುತ್ತೆ. ಇಲ್ಲದೆ ಹೋದರೆ ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಎಸ್, ಇದು one Kannada news mega exclusive story. Chitradurga ಜಿಲ್ಲಾಸ್ಪತ್ರೆಯ ಬಗ್ಗೆ one Kannada news mega exclusive ಸ್ಟೋರಿಯನ್ನು ಬಿತ್ತಾರ ಮಾಡಿದೆ. ಇದರ ಬಗ್ಗೆ ಜಿಲ್ಲಾಧಿಕಾರಿಗಳು ಯಾವ ರೀತಿಯ ಕ್ರಮವನ್ನು ಕೈಗೊಳ್ತಾರೆ, ಸೊ ಡಿ ಎಸ್ಗೆ ನೋಟಿಸನ್ನು ಕೊಡ್ತಾರಾ, ಅಥವಾ ಈಗೇನು ಹೋಗಿದ್ದಾರೆ ಸಹಾಯಕ ಆಡಳಿತಾಧಿಕಾರಿ ಸೇರಿದಂತೆ ಒಂದಷ್ಟು ಜನ ಸರ್ಕಾರಿ ಸಿಬ್ಬಂದಿಗಳೇನು ಹೋಗಿದ್ದಾರೆ ಅವರಿಗೆ ನೋಟಿಸನ್ನು ಕೊಡ್ತಾರೆ, ಅವ್ರ ಮೇಲೆ ಯಾವ ರೀತಿ ಕ್ರಮವನ್ನು ಕೈಗೊಳ್ತಾರೆ, ಸೊ ಅದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಅಪ್ಡೇಟನ್ನು ಮಾಡ್ತಾ ಹೋಗ್ತೀವಿ. ಎಲ್ಲರಿಗೂ ನೋಡ್ತಾ ಇರಿ one Kannada news.